ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಂಡಿ ನೋವಿಗಾಗಿ ಕೆಲವೊಂದು ಆಸನಗಳನ್ನು, ಅಭ್ಯಾಸಗಳನ್ನು, ಪ್ರಾಕ್ಟೀಸನ್ನು ಮಾಡಿಸ್ತೀನಿ. ಅದನ್ನು ನೀವು ಪ್ರತಿನಿತ್ಯ ಅಭ್ಯಾಸ ಮಾಡಿ. ಇದರಿಂದ ನಿಮ್ಮ ಮಂಡಿ ನೋವು ಕಡಿಮೆ ಆಗುತ್ತೆ ಹಾಗೂ ಮಂಡಿ ತುಂಬ ಸ್ಟ್ರೆಂತ್ ಹಾಗೂ ಸ್ಟ್ರಾಂಗ್ ಆಗುತ್ತೆ. ಆದರೆ ನೀವು ಇದನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು. ಈಗ ನಾವು ಅಭ್ಯಾಸವನ್ನು ಪ್ರಾರಂಭ ಮಾಡೋಣ.
ಮೊದಲಿಗೆ ಈ ರೀತಿ ಗೋಡೆಗೆ ಹೊರಗೆ ನಿಂತ್ಕೊಳ್ಳಿ. ಅದಾದ ನಂತರ ನಿಮ್ಮ ಎರಡು ಕಾಲನ್ನು ಒಂದು ಅಡಿಯಷ್ಟು ದೂರ ಇಟ್ಕೊಳ್ಳಿ. ನಿಧಾನವಾಗಿ ನಿಮ್ಮ ಕಾಲ ಬೆರಳನ್ನು ಮೇಲಕ್ಕೆ ಈ ರೀತಿ ನಿಮ್ಮ ಪಾದವನ್ನು ಮೇಲಕ್ಕೆ ತಗೊಂಡು ಬನ್ನಿ. ಈ ರೀತಿ ನಿಮ್ಮ ಪಾದವನ್ನು ನೀವು ಮೇಲಕ್ಕೆ ತಗೊಂಡು ಬರಬೇಕು. ಉಸಿರನ್ನು ತಗೊಳ್ತಾ ಮೇಲೆ ಮತ್ತು ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ಕೆಳಗಡೆ. ಇಲ್ಲಿ ನಾನು 5 ಬಾರಿ ಅಭ್ಯಾಸ ಮಾಡ್ತಾಯಿದ್ದೀನಿ. ನೀವು ಇದನ್ನು 20 ಬಾರಿ ಆದರೂ ಅಭ್ಯಾಸ ಮಾಡಬೇಕು. ಈ ರೀತಿ ನಿಧಾನವಾಗಿ ಅಭ್ಯಾಸ ಮಾಡಿ. ಈಗ ಎರಡನೆಯ ಎಕ್ಸಸೈಸ್. ಇಲ್ಲಿ ಗೋಡೆಗೆ ಮುಖವಾಗಿ ಈ ರೀತಿ ನಾನು ನಿಂತ್ಕೊಂಡಿದ್ದೀನಿ. ಈ ರೀತಿ ನೀವು ಗೋಡೆಗೆ ಮುಖವಾಗಿ ನಿಂತ್ಕೊಂಡು ನಿಧಾನವಾಗಿ ನಿಮ್ಮ ಹಿಮ್ಮಡಿಯನ್ನು ಮೇಲಕ್ಕೆತ್ತಾ ಇರಬೇಕು. ನೀವು ಈ ರೀತಿ ಹಿಮ್ಮಡಿಯನ್ನು ಮೇಲಕ್ಕೆತ್ತಿ ನಿಮ್ಮ ಕಾಲಿನ ತುದಿಯ ಮೇಲೆ ನಿಂತ್ಕೋಬೇಕು. ಮತ್ತೆ ಉಸಿರನ್ನು ತಗೊಳ್ತಾ ನಿಮ್ಮ ಹಿಮ್ಮಡಿಯನ್ನು ಮೇಲಕ್ಕೆ ಮಾಡಿ ನಿಮ್ಮ ಕಾಲಿನ ತುದಿಯ ಬೆರಳ ಮೇಲೆ ನಿಂತ್ಕೊಳ್ಳಿ. ಮತ್ತೆ ನಿಧಾನವಾಗಿ ಮೇಲೆ ಉಸಿರನ್ನು ತಗೊಳ್ತಾ ಮೇಲೆ, ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ಕೆಳಗೆ. ಇಲ್ಲಿ ಕೂಡ ನೀವು, ನಾನು 5 ಬಾರಿ ಮಾಡಿದ್ದೀನಿ, ನೀವು ಆದಷ್ಟು 20 ಬಾರಿ ಅಭ್ಯಾಸ ಮಾಡಿ. ಈಗ ಮೂರನೇ ಎಕ್ಸಸೈಸ್. ಈಗ ಈ ರೀತಿ ನಿಮ್ಮ ಕಾಲನ್ನು ಈ ರೀತಿ ನಿಧಾನವಾಗಿ ಬೆಂಡ್ ಮಾಡಿ ಈ ರೀತಿ ಸ್ಟ್ರೆಚ್ ಮಾಡಬೇಕು. ಮತ್ತು ನಿಧಾನವಾಗಿ ವಾಪಸ್. ಮತ್ತು ಈ ರೀತಿ ಸ್ಟ್ರೆಚ್ ಮಾಡಿ ನಿಮ್ಮ ಕಾಲನ್ನು ಬೆಂಡ್ ಮಾಡಿ ಮತ್ತು ನಿಧಾನವಾಗಿ ವಾಪಸ್. ಮತ್ತು ನಿಧಾನವಾಗಿ ಸ್ಟ್ರೆಚ್ ಮಾಡಿ ಮತ್ತು ನಿಧಾನವಾಗಿ ವಾಪಸ್. ಈ ಅಭ್ಯಾಸವನ್ನು ಕೂಡ ಆದಷ್ಟು 20 ಬಾರಿ ಆದರೂ ಅಭ್ಯಾಸ ಮಾಡಿ. ಈಗ ನಾಲ್ಕನೇ ಎಕ್ಸಸೈಸ್. ಈ ರೀತಿ ಒಂದು ಅಡಿಯಷ್ಟು ನೀವು ಗೋಡೆಯಿಂದ ಸ್ವಲ್ಪ ಮುಂದಕ್ಕೆ ಬನ್ನಿ. ಅದಾದ ನಂತರ ನಿಧಾನವಾಗಿ ಕೆಳಗಡೆ ಹೋಗ್ತಾ ಚೇರ್ ಥರ ಈ ರೀತಿ ಕುತ್ಕೋಬೇಕು. ನಿಮಗೆ ಮೊದಲಿಗೆ ಸ್ವಲ್ಪ ಜಾಸ್ತಿ ಹೊತ್ತು ಕುಳಿತುಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. 5 ಕೌಂಟಿಂದ ಅಭ್ಯಾಸ ಮಾಡಿ. ಈಗ ಐದನೇ ಎಕ್ಸಸೈಸ್. ಈ ರೀತಿ ಕುಳಿತುಕೊಂಡು ನಿಮ್ಮ ಬಲಗಾಲನ್ನು ನಿಧಾನವಾಗಿ ಮಡ್ಚ್ಕೊಳ್ಳಿ. ಈ ರೀತಿ ನೀವು ನಿಮ್ಮ ತೊಡೆಯನ್ನು ಎರಡು ಕೈಯಿಂದ ಹಿಡ್ಕೊಳ್ಳಿ. ನಿಧಾನವಾಗಿ ನಿಮ್ಮ ಕಾಲನ್ನು ನೇರವಾಗಿ ಮೇಲಕ್ಕೆ ಚಾಚಿ ಮತ್ತು ನಿಧಾನವಾಗಿ ಕೆಳಗಡೆ, ಮತ್ತು ನೇರವಾಗಿ ಕಾಲನ್ನು ಮೇಲಕ್ಕೆ ಚಾಚಬೇಕು ಮತ್ತು ನಿಧಾನವಾಗಿ ಕೆಳಗಡೆ. ಈ ರೀತಿ ಕೂಡ ನಾನು 5 ಬಾರಿ ಅಭ್ಯಾಸ ಮಾಡಿದ್ದೀನಿ. ನೀವು ಆದಷ್ಟು ಜಾಸ್ತಿ ಬಾರಿ ಅಭ್ಯಾಸವನ್ನು ಮಾಡಿ.
ಈಗ ಆರನೇ ಎಕ್ಸಸೈಸ್. ಈ ರೀತಿ ಕಾಲನ್ನು ನೇರವಾಗಿ ಇಟ್ಕೊಳ್ಳಿ. ಅದಾದ ನಂತರ ನಿಮ್ಮ ಪಾದವನ್ನು ನೀವು ನಿಮ್ಮ ಮಂಡಿಯ ಕಡೆಗೆ ಈ ರೀತಿ ಒಳಮುಖವಾಗಿ ಸ್ಟ್ರೆಚ್ ಮಾಡಬೇಕು. ಈ ರೀತಿ ಮಾಡುವಾಗ ನಿಮ್ಮ ಮಂಡಿಯನ್ನು ಟೈಟಾಗಿ ಇಟ್ಕೊಂಡಿರಬೇಕು. ಟೈಟಾಗಿ ಮಾಡಬೇಕು ಮಂಡಿಯನ್ನು, ಮತ್ತೆ ರಿಲೀಸ್ ಮಾಡಬೇಕು. ಈ ರೀತಿ ಒಳಮುಖವಾಗಿ ನಿಮ್ಮ ಕಾಲನ್ನು ಸ್ಟ್ರೆಚ್ ಮಾಡಿ ಮತ್ತು ರಿಲೀಸ್ ಮಾಡಿ, ಸ್ಟ್ರೆಚ್ ಮಾಡಿ ಮತ್ತು ರಿಲೀಸ್ ಮಾಡಿ. ಇದನ್ನು ಕೂಡ ಆದಷ್ಟು ಅನೇಕ ಬಾರಿ ಅಭ್ಯಾಸ ಮಾಡಿ. ಈಗ ಕೊನೆ ಎಕ್ಸಸೈಸ್. ಈ ರೀತಿ ಚೇರ್ ಮೇಲೆ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಕಾಲನ್ನು ನೇರವಾಗಿ ಮುಂದಕ್ಕೆ ಚಾಚಿ. ಈ ರೀತಿ ಮುಂದಕ್ಕೆ ಚಾಚುವಾಗ ನಿಮ್ಮ ಮಂಡಿಯನ್ನು ನೀವು ಟೈಟಾಗಿ ಇಟ್ಕೊಂಡಿರಬೇಕು. ಟೈಟಾಗಿ ಇಟ್ಕೊಂಡು ಸ್ಟ್ರೆಚ್ ಮಾಡಿ, ಅದಾದ ನಂತರ ರಿಲೀಸ್ ಮಾಡಿ. ಮತ್ತೆ ನೇರವಾಗಿ ಮುಂದಕ್ಕೆ ಚಾಚಿ ಸ್ಟ್ರೆಚ್ ಮಾಡಿ, ಮತ್ತೆ ನಿಧಾನವಾಗಿ ವಾಪಸ್. ಈ ರೀತಿ ನೀವು ಎಲ್ಲ ಎಕ್ಸಸೈಸನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಿದರೆ ಮಂಡಿ ನೋವನ್ನು ನಾವು ಕಡಿಮೆ ಮಾಡ್ಕೊಳ್ತಾ ಬರ್ಬೋದು.